ನಮಸ್ಕಾರ ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ನಾನು ರೇಖೆಯ ಬಗ್ಗೆ, ಸಪ್ತಚಕ್ರಗಳ ಬಗ್ಗೆ, ಜೊತೆಗೆ ಅನೇಕ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದೆ ಇಟ್ಟಿರೋದು ನಿಮಗೆಲ್ಲ ಗೊತ್ತೇ ಇದೆ. ನಾನು ಅಂದ್ಕೊಂಡೆ ಸಾಕು ಇಷ್ಟು ವಿಷಯಗಳು ನಿಮಗೆ ರೇಖೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಹಾಗೂ ಆಧ್ಯಾತ್ಮವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡು ಆಮೇಲೆ ಜಾಸ್ತಿ ವಿಡಿಯೋಗಳನ್ನ ಮಾಡೋದನ್ನು ಬಿಟ್ಬಿಟ್ಟಿದ್ದೆ. ಆದರೆ ನನಗನ್ನಿಸ್ತಾ ಇರೋದೇನೆಂದರೆ, ನಿಮ್ಮಲ್ಲಿ ಕೆಲವರಿಗೆ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಗೊಂದಲಗಳು ಹೋಗಿಲ್ಲ, ಕೆಲವರಿಗೆ ಹೊಸ ಹೊಸ ಅನುಮಾನಗಳು ಹುಟ್ಕೊಳ್ತಿವೆ, ಇನ್ನು ಕೆಲವರಿಗೆ ರೇಖೆಯನ್ನು ಅಭ್ಯಾಸ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ದರಿಂದ ನಿಮಗಾಗಿ ಮತ್ತೆ ನಮ್ಮ ವಿಡಿಯೋಗಳು ಇನ್ನೂ ನಿರಂತರವಾಗಿ ಬರ್ತಾ ಇರುತ್ತೆ. ಅಂತಹ ವಿಡಿಯೋಗಳು ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಉಪಯೋಗ ಆಗುತ್ತೆ ಅಂತ ಅನಿಸಿದರೆ ಅದನ್ನು ಶೇರ್ ಮಾಡೋದು ಮರಿಬೇಡಿ. ನಿಮಗೆ ಬರುವ ಅನುಮಾನಗಳನ್ನು ವಾಟ್ಸಪ್ ಮಾಡೋದು ಅಥವಾ ಕಾಲ್ ಮಾಡೋದಕ್ಕಿಂತ ಇಲ್ಲೇ ಕಮೆಂಟಲ್ಲಿ ತಿಳಿಸಿದರೆ ಮುಂದಿನ ವಿಡಿಯೋಗಳಲ್ಲಿ ಅದರ ಬಗ್ಗೆ ವಿವರಗಳನ್ನ ತಿಳಿಸ್ತೀನಿ. ಅದು ನಿಮಗೆ ಮಾತ್ರ ಅಲ್ಲ, ಎಲ್ರಿಗೂ ಉಪಯೋಗ ಆಗುವಂತಹ ಸಂದರ್ಭ ಇರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುವ ಒಂದು ವಿಷಯ ಅಂದರೆ, ನಮ್ಮ ಚಾನಲ್ನನ್ನು ನೋಡ್ತಿರೋರು ಇದೇ ರೀತಿ ವಿಷಯಗಳಿರುವಂತಹ ಹಲವಾರು ಚಾನಲ್ಗಳನ್ನ ನೋಡ್ತೀರಿ ಮತ್ತು ವಿಷಯಗಳನ್ನು ಹೋಲಿಸಿ ನೋಡಿ ಸರಿ ತಪ್ಪುಗಳನ್ನ ಕಂಡುಕೊಳ್ತೀರಿ. ಆದರೆ ಅನೇಕರಿಗೆ ಬೇರೆ ಬೇರೆ ಚಾನಲ್ಗಳನ್ನ ನೋಡಿದಾಗ ಇನ್ನೂ ಗೊಂದಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕೆಲವರಿಗೆ ಏನು ಸಮಸ್ಯೆ ಅಂದರೆ, ಒಂದೇ ಬಾರಿ ಹಲವಾರು ವಿಷಯಗಳನ್ನು ಅನುಸರಿಸೋದಕ್ಕೆ ಪ್ರಯತ್ನ ಮಾಡೋದು ಅಥವಾ ಯಾವುದನ್ನು ಮಾಡೋದು ಯಾವುದನ್ನು ಬಿಡೋದು ಅನ್ನುವಂತಹ ಗೊಂದಲದಲ್ಲಿ ಏನನ್ನೂ ಮಾಡದೇ ಇರೋದು. ಉದಾಹರಣೆಗೆ ನಾವು ಲೌಕಿಕ ಹಾಗೂ ಆಧ್ಯಾತ್ಮಿಕವಾಗಿ ಆರೋಗ್ಯಕರವಾಗಿ ಸುಖವಾಗಿ ನೆಮ್ಮದಿಯಾಗಿರೋದಕ್ಕೆ ಏನನ್ನು ಸಾಧನೆ ಮಾಡಬೇಕು ಅನ್ನುವಂತಹ ಗೊಂದಲದಲ್ಲಿರೋದು. ರೇಖೆ ಅಭ್ಯಾಸ ಮಾಡಬೇಕಾ, ಯಾವುದೋ ಚಾನಲ್ನಲ್ಲಿ ಹೇಳುವಂತಹ ದಿನಕ್ಕೊಂದು ರೆಮಿಡಿನ ಮಾಡಬೇಕಾ, ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಾ, ಸಂಖ್ಯಾಶಾಸ್ತ್ರವನ್ನು ಅನುಸರಿಸಬೇಕಾ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೋದರೆ ಒಳ್ಳೆಯದಾಗತ್ತಾ ನಮಗೆ, ಧ್ಯಾನ ಮಾಡಿದರೆ ಒಳ್ಳೆಯದಾ, ಪೆಂಡುಲಮ್ ಕಲ್ತ್ಕೊಂಡ್ರೆ ಏನಾದ್ರು ಜೀವನದಲ್ಲಿ ಬದಲಾವಣೆ ಆಗುತ್ತಾ, ಕಲರ್ ಥೆರಪಿನ ಕಲ್ತ್ಕೊಂಡು ಜೀವನನ ಸುಲಭ ಮತ್ತು ಸುಗಮ ಮಾಡ್ಕೋಬೋದಾ, ಅಂಜನಾ ವಿದ್ಯೆಯನ್ನು ಉಪಯೋಗಿಸಿ ಜೀವನದಲ್ಲಿ ಮೇಲೆ ಬರ್ಬೋದಾ, ಕುಂಡಲಿನಿ ಶಕ್ತಿಯನ್ನು ಜಾಗೃತಿ ಮಾಡಿಕೊಳ್ಳುವಂತಹ ಕೋರ್ಸ್ ಸೇರ್ಕೊಳ್ಳೋದು ಒಳ್ಳೆಯದಾ, ಅಥವಾ ಇವೆಲ್ಲ ಮೂಢನಂಬಿಕೆಗಳು, ಇದನ್ನು ಹೇಳೋರೆಲ್ಲ ಮೋಸಗಾರರು, ದುಡ್ಡು ಮಾಡೋದಕ್ಕೆ ಇರುವವರು ಅಂತ ಅಂದ್ಕೊಂಡು ಸುಮ್ಮನಾಗೋದ.
ಯಾಕಂದರೆ ಎಲ್ಲವನ್ನು ಮೂಢನಂಬಿಕೆ, ಸುಳ್ಳು, ಇದೆಲ್ಲ ಮೋಸಗಾರರ ತಂತ್ರ ಅನ್ನೋರು ಕೂಡ ಇದೇ ಯೂಟ್ಯೂಬ್ನಲ್ಲಿ ಅಂಗಡಿ ಹಾಕ್ಕೊಂಡಿರ್ತಾರೆ. ತಾವು ಮಾತ್ರ ವೈಜ್ಞಾನಿಕರು ಅನ್ನುವಂತಹ ಇವರಿಗೆ ಬೇಸಿಕ್ ಸೈನ್ಸ್ ಅನ್ನೋದೇ ಗೊತ್ತಿರಲ್ಲ. ಇರಲಿ, ಹೀಗೆ ಏನು ಮಾಡಲಿ ಅನ್ನುವಂತಹ ಗೊಂದಲಗಳು ಸದಾ ಕಾಡುತ್ತಾ ಅವುಗಳ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಾ ಕೊನೆಗೆ ಬೇಸರ ಬಂದು ಯಾವುದನ್ನು ಮಾಡದೇ ಇರೋರೇ ತುಂಬ ಜಾಸ್ತಿ. ಅದಕ್ಕೆ ನನ್ನ ಸಲಹೆ ಏನಂದರೆ, ಎಲ್ಲ ಚಾನಲ್ಗಳನ್ನ ನೋಡಿ, ತುಲನೆ ಮಾಡಿ, ಮಾಹಿತಿಗಳನ್ನು ಸಂಗ್ರಹ ಮಾಡಿ, ಜಿಜ್ಞಾಸೆ ಮಾಡಿ. ಆದರೆ ನಿಮ್ಮ ಅನುಮಾನಗಳನ್ನು ಸರಿಯಾದ ವ್ಯಕ್ತಿಗಳಲ್ಲಿ ಪರಿಹಾರ ಮಾಡಿಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುವ ವ್ಯಕ್ತಿ ಆ ಕ್ಷೇತ್ರದಲ್ಲಿ ಪರಿಣಿತನಿದ್ದಾನ? ನಿಮಗೆ ಆ ವ್ಯಕ್ತಿಯ ಮಾತಿನ ಮೇಲೆ ನಂಬಿಕೆ ಇದೆಯಾ? ಆತ ತನಗೆ ಗೊತ್ತಿರೋದನ್ನು ಪ್ರಾಮಾಣಿಕವಾಗಿ ನಿಮಗೆ ಹೇಳ್ತಿದ್ದಾನ ಅನ್ನೋದನ್ನು ನೀವು ಖಚಿತಪಡಿಸ್ಕೊಳ್ಳಿ. ನೀವು ಯಾವುದಾದ್ರು ವಿದ್ಯೆಯನ್ನು ಅಂದರೆ ರೇಖಿ, ಧ್ಯಾನ, ಸಂಖ್ಯಾಶಾಸ್ತ್ರ ಮೊದಲಾದ ಯಾವುದನ್ನಾದರೂ ಕಲ್ತಿದ್ರೆ ಮತ್ತು ನಿಮಗೆ ಅದರಲ್ಲಿ ಅನುಮಾನ ಉಂಟಾಗ್ತಿದ್ರೆ, ಮೊತ್ತ ಮೊದಲನೇದಾಗಿ ನೀವು ಯಾರಿಂದ ಕಲ್ತಿದ್ದೀರೋ ಆ ನಿಮ್ಮ ಗುರುಗಳಿಂದಲೇ ನಿಮ್ಮ ಗೊಂದಲಗಳನ್ನು ಪರಿಹರಿಸಿಕೊಳ್ಳೋದು ತುಂಬ ಉತ್ತಮ. ನೀವು ಯಾರಿಂದಲೂ ಕಲಿಯದೆ ನಿಮ್ಮಷ್ಟಕ್ಕೆ ನೀವು ವಿಡಿಯೋ ನೋಡಿಕೊಂಡು ಅಭ್ಯಾಸ ಮಾಡ್ತಾ ಇರೋರಾಗಿದ್ದರೆ ಮೊದಲು ಯಾರಾದರೊಬ್ಬರು ಒಳ್ಳೆಯ ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಎರಡನೇದಾಗಿ, ಯಾವುದಾದ್ರೂ ಒಂದು ವಿದ್ಯೆಯನ್ನು ಕಲಿತು ಅದರ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳುವುದಕ್ಕೆ ಮೊದಲೇ ಅದನ್ನು ಬಿಟ್ಟು ಇನ್ನೊಂದು ಯಾವುದನ್ನೂ ಕಲಿಯೋದಕ್ಕೆ ಹೋಗಬೇಡಿ. Jack of all master of none ಆಗೋದ್ರಿಂದ ನಿಮಗೆ ವೈಯಕ್ತಿಕವಾಗಿ ಯಾವುದೇ ಉಪಯೋಗ ಆಗೋದಿಲ್ಲ. ಯಾಕಂದರೆ ಸಾಧನೆಗಳಲ್ಲಿ ಹಲವಾರು ವಿಧಗಳಿವೆ. ದೇಹವನ್ನು ಮಾತ್ರ ಉಪಯೋಗಿಸಿ ಮಾಡುವಂತಹ ವ್ಯಾಯಾಮ, ಯೋಗ, ಯುದ್ಧ ವಿದ್ಯೆಗಳು ಮೊದಲಾದಂತಹ ಧ್ಯಾನಗಳು ಕೂಡ ಇದ್ದಾವೆ. ಕೇವಲ ಪ್ರಾಣಾಯಾಮವನ್ನು ಅಂದರೆ ಉಸಿರನ್ನು ಉಪಯೋಗಿಸಿ ಮಾಡುವಂತಹ ಸಾಧನೆಗಳಿದ್ದಾವೆ. ಎನರ್ಜಿ ಹೀಲಿಂಗ್ ಮೆಥಡ್ಗಳಿದ್ದಾವೆ. ಸುಪ್ತ ಮನಸ್ಸನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಸಾಧನೆಗಳು ಕೂಡ ಇದ್ದಾವೆ. ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಸಾಧನೆಗಳಿದ್ದಾವೆ. ಒಟ್ಟಾರೆ ನೀವು ಯಾವುದನ್ನು ಕಲಿತು ಅಭ್ಯಾಸ ಮಾಡಿದ್ರೂ ಸಹ ಇವೆಲ್ಲವೂ ದೇಹ, ಪ್ರಾಣ, ಮನಸ್ಸು, ಜ್ಞಾನ, ಆನಂದವನ್ನು ಉದ್ದೀಪಿಸುವಂತಹ ಕೆಲಸವನ್ನೇ ಮಾಡುತ್ತೆ. ನೀವು ಯಾವುದೇ ಸಾಧನೆ ಮಾಡಿದರೂ ಸಹ ಅದು ನಿಮಗೆ ಮತ್ತು ಬೇರೆಯವರಿಗೆ ತೊಂದರೆ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಖಚಿತತೆ ಇರಲಿ. ನೀವು ಕೇವಲ ರೇಖಿಯನ್ನು ಮಾತ್ರ ಸರಿಯಾದ ಗುರುಗಳಿಂದ ಕಲಿತು ಜೀವನದಲ್ಲಿ ಅಸಾಧ್ಯವಾದದನ್ನು ಸಾಧ್ಯ ಮಾಡೋದಕ್ಕೆ ಸಾಧ್ಯತೆ ಇದೆ. ಯಾರಾದರೂ ಕೇವಲ ಅಷ್ಟಾಂಗ ಯೋಗವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿರಂತರ ಸಾಧನೆ ಮಾಡುವ ಮೂಲಕ ಬ್ರಹ್ಮ ತೇಜವನ್ನು ತಮ್ಮದಾಗಿಸ್ಕೊಳ್ಬೋದು.
ಕೇವಲ ನಿರಂತರ ಧ್ಯಾನದಿಂದ ಜನ್ಮಾಂತರದ ಕರ್ಮಗಳನ್ನು ಕರಗಿಸ್ಬೋದು. ಪ್ರಾಣಾಯಾಮ ಮಾತ್ರದಿಂದ ಪಂಚಪ್ರಾಣಗಳನ್ನು ಸಮತೋಲನ ಮಾಡಿಕೊಂಡು ನಿಮ್ಮ ಪ್ರಾಣಶಕ್ತಿಯನ್ನು ಹೆಚ್ಚಿಸ್ಕೋಬೋದು. ನಿತ್ಯ ಶ್ರದ್ಧೆಯಿಂದ ಮಾಡುವಂತಹ ಪೂಜೆಯಿಂದ ಸಹ ನಿಮ್ಮ ಮನೆ ಹಾಗೂ ನಿಮ್ಮ ಪ್ರಭಾವಳಿಯಲ್ಲಿ ಉನ್ನತಿಯನ್ನು ಕಾಣ್ಬೋದು. ಯಾವುದೇ ಲಲಿತ ಕಲೆಗಳು ಅಂದರೆ ಶಾಸ್ತ್ರೀಯ ಸಂಗೀತ ಇರ್ಬೋದು, ನಾಟ್ಯ ಅಥವಾ ಯಾವುದೇ ವಾದ್ಯ ಪರಿಕರಗಳ ನಿತ್ಯ ನಿರಂತರ ಅಭ್ಯಾಸದಿಂದ ಕೂಡ ನಿಮಗೆ ಕಲಿಯೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಕೇವಲ ಅದನ್ನು ನಿರಂತರ ಕೇಳೋದ್ರಿಂದ ಸಹ ನೀವು ನಿಮ್ಮ ಆತ್ಮವನ್ನು ಕಂಡುಕೊಳ್ಳೋದಕ್ಕೆ, ಆ ಮೂಲಕ ಪರಮಾತ್ಮನ ಹತ್ತಿರ ಹೋಗೋದಕ್ಕೆ ಕೂಡ ಸಾಧ್ಯತೆ ಇರುತ್ತೆ. ಆದ್ದರಿಂದ ಯಾವುದಾದ್ರೂ ಒಂದನ್ನು ಹಿಡ್ಕೊಳ್ಳಿ, ಯಾಕಂದರೆ ಇವೆಲ್ಲವೂ ಒಂದೇ. ನಿಮಗೆ ಆಶ್ಚರ್ಯ ಆಗ್ಬೋದು, ಜ್ಯೋತಿಷ್ಯದಲ್ಲಿ ಹೇಳೋ ಪ್ರತಿ ಗ್ರಹಗಳಿಗೆ ಒಂದೊಂದು ಸಂಖ್ಯೆ ಇರುತ್ತೆ, ಒಂದೊಂದು ಬಣ್ಣಗಳಿರುತ್ತೆ. ಸಪ್ತಚಕ್ರಗಳಿಗೆ ಒಂದೊಂದು ಆಡಳಿತ ಗ್ರಹ ಇರುತ್ತೆ, ಅವುಗಳಿಗೂ ಕೂಡ ಒಂದೊಂದು ಬಣ್ಣಗಳಿರ್ತವೆ. ಸಂಖ್ಯಾಶಾಸ್ತ್ರದಲ್ಲಿ ಹೇಳುವಂತಹ ಒಂದೊಂದು ಸಂಖ್ಯೆಗಳಿಗೆ ಒಂದೊಂದು ಗ್ರಹಗಳಿರ್ತವೆ, ಒಂದೊಂದು ಬಣ್ಣಗಳಿರ್ತವೆ, ಒಂದೊಂದು ವಾರಗಳಿರುತ್ತೆ. ಹಾಗೆಯೇ ಭೂತತ್ವ, ಜಲತತ್ವ, ಅಗ್ನಿತತ್ವ ಅಂತ ಒಂದೊಂದು ತತ್ವಗಳು ಕೂಡ ಇರುತ್ತೆ. ಕೊನೆಗೆ ನೋಡಿದರೆ ಎಲ್ಲವೂ ಒಂದೇ ವಿಷಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳೋದು ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ದರಿಂದ ಒಂದು ವಿಧಾನದಲ್ಲಿ ಸಾಧನೆ ಮಾಡಿ, ನಂತರ ನಿಮ್ಮ ಸಾಧನೆಯಿಂದ ನೀವು ಬೆನಿಫಿಟನ್ನು ಪಡ್ಕೊಳ್ಳಿ. ನಂತರ ಬೇರೆ ಬೇರೆ ವಿಷಯಗಳ ಕಡೆಗೆ ನೀವು ನಿಮ್ಮ ಗಮನವನ್ನು ಹರಿಸ್ಬೋದು. ಇವತ್ತಿನ ಈ ವಿಷಯ ನಿಮಗೆ ಉಪಯುಕ್ತ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ನೇರವಾಗಿ ಯೂಟ್ಯೂಬ್ ಲೈವ್ ಬರ್ಬೋದು ಅಥವಾ ಝೂಮ್ ಮೀಟಿಂಗ್ ಮೂಲಕ ಆಗಿರ್ಬೋದು. ರೇಖಿಯ ಬಗ್ಗೆ ಗೊತ್ತಿಲ್ಲದಿದ್ದವರಿಗೆ ಒಂದು ಬೇಸಿಕ್ ಆಗಿರುವಂತಹ ತಿಳುವಳಿಕೆಯನ್ನು ಕೊಡೋದಕ್ಕೋಸ್ಕರ ಒಂದು ಇಂಟ್ರಡಕ್ಷನ್, ಒಂದು ಪರಿಚಯಾತ್ಮಕವಾದಂತಹ ತರಗತಿಯನ್ನು ಉಚಿತವಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಸಂಖ್ಯಾಶಾಸ್ತ್ರದ ಬಗ್ಗೆ ಯಾರಿಗಾರು ಆಸಕ್ತಿ ಇದ್ದರೆ ಅವರಿಗಾಗಿಯೂ ಕೂಡ ಒಂದು ಬೇಸಿಕ್ ಆಗಿರುವಂತಹ ಸಂಖ್ಯೆಗಳನ್ನು ನಿಜವಾಗಿಯೂ ಏನು, ಅವುಗಳು ಹೇಗೆ ಕೆಲಸ ಮಾಡುತ್ತೆ, ನಿಜವಾಗೂ ಅವೆಲ್ಲ ಕೆಲಸ ಮಾಡುತ್ತಾ ಅಥವಾ ಇವೆಲ್ಲ ಮೂಢನಂಬಿಕೆಗಳ ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ತರಗತಿಗಳನ್ನ ನಡೆಸೋಣ ಅಂತ ಇದ್ದೀನಿ. ನಿಮಗೆ ಯಾರಿಗಾದರೂ ಈ ತರಗತಿಗಳಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಆಸಕ್ತಿ ಇದ್ದರೆ, ಆನ್ಲೈನ್ ಮುಖಾಂತರ ಆಸಕ್ತಿ ಇದ್ದರೆ, ಕೆಳಗಡೆ ನಮ್ಮ ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಕೊಟ್ಟಿರ್ತೀನಿ. ನೀವು ನಮ್ಮ ವಾಟ್ಸಪ್ ಗ್ರೂಪಿಗೆ ಸೇರಿಕೊಳ್ಳಿ. ಅಲ್ಲಿ ನಿಮಗೆ ಇದರ ಮಾಹಿತಿಗಳು, ವಿವರಗಳು ಸಿಗುತ್ತೆ. ಹಾಗೆ ನೀವು ನಿಮ್ಮ ಯಾವುದೇ ಒಂದು ಅನುಮಾನಗಳಿದ್ದರೆ ಆ ಅನುಮಾನಗಳನ್ನು ನೇರವಾಗಿ ನನ್ನ ಜೊತೆಗೆ ಚರ್ಚೆ ಮಾಡ್ಬೋದು, ತಿಳ್ಕೊಬೋದು. ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ. ನಾನು Ravi, Reiki master, numerologist, hypnotherapist ಮತ್ತು ಪೆಂಡುಲಮ್ ಡೌಸರ್. ಧನ್ಯವಾದಗಳು.